ಲೇಕ್ ವಿಕ್ಟೋರಿಯಾ ಅಂತ.
Okay okay.
It is world's one of the largest lake, African ಕಂಟ್ರಿನಲ್ಲಿದೆ.
ಹಾ. Okay, okay.
ಮೂರು ಕಂಟ್ರಿ ಇದು ಬಾರ್ಡರ್ ಶೇರ್ ಆಗುತ್ತೆ.
ಹಾ ಹಾ ಹಾ.
ಲೆಕ್ಕ ಹಾಕೊಳ್ಳಿ, ಅರವತ್ತು ಸಾವಿರ Square kilometre.
ಹ್ಮ್. Oh my god.
ಅಂದರೆ ಬೆಂಗಳೂರು ಸೆವೆನ್ ಹಂಡ್ರೆಡ್ ಫಿಫ್ಟಿನೋ ಏಯ್ಟ್ ಹಂಡ್ರೆಡ್ ಸ್ಕ್ವೇರ್ ಕಿಲೋಮೀಟ್ರ್ ಇದೆ.
ಹಾ, ಹಾ.
ಇಂಥದ್ದು ಸಾವಿರ ಸಿಟಿ ಸೇರಿದರೆ ಒಂದು ಕೆರೆ ಆಗುತ್ತೆ.
ಒಂದು ಕೆರೆ.
ಲೇಕ್ ವಿಕ್ಟೋರಿಯಾ ಅಂತ
<laughs> ಸಾವಿರ ಬೆಂಗಳೂರು ಸೇರಿದ್ರೆ ಒಂದು ಕೆರೆ ಲೇಕ್ ವಿಕ್ಟೋರಿಯಾ.
ಒಂದು ಕೆರೆ ಆಗುತ್ತೆ.
Oh my god.
ಆಮೇಲೆ ಅದರದ್ದು ವಾಕಿಂಗ್ ಟ್ರ್ಯಾಕ್ ಅನ್ಕೊಂತೀವಲ್ಲ ಸರೌಂಡಿಂಗು, ಅದು ಬಂದು ಮೂರುವರೆ ಸಾವಿರದಿಂದ ನಾಲ್ಕು ಸಾವಿರ ಕಿಲೋಮೀಟ್ರ್ ಇದೆ.
ಹಾ, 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 ಹಾ. ಹಾ. ಇಲ್ಲಿಂದ
ಅಂದರೆ ಬೆಂಗಳೂರಿಂದ ನಾವು ಕನ್ಯಾಕುಮಾರಿ, ಸಾರಿ ಕಾಶ್ಮೀರ್ವರೆಗೂ, ಬೆಂಗಳೂರಿಂದ ಕಾಶ್ಮೀರ್ವರೆಗೂ ಇಷ್ಟು ಲೆಂತ್ ಇದೆ.
ಡೆಲ್ಲಿ, ಕಾಶ್ಮೀರ್ ಅಲ್ಲ ಕಾಶ್ಮೀರ್. Yes yes yes. <laughs> Correct.
ಆಮೇಲೆ ಅದರ ಡೆಪ್ತು ಎಂಬತ್ತರಿಂದ ನೂರಿಪ್ಪತ್ತು ಮೀಟ್ರ್ ಇದೆ.
Hmm. Oh my god.
Just imagine, ನಮ್ಮದು ಒಂದು ಫ್ಲೋರ್ ಇರುತ್ತಲ್ಲ, ಫ್ಲೋರ್ ಬಂದು ಮೂರು ಮೀಟ್ರ್ ಇರುತ್ತೆ, ಹತ್ತಡಿ ಇರುತ್ತೆ.
ಹಾ, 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 ಹಾ. ಹ್ಮ್, ಹ್ಮ್.
ಜಸ್ಟ್ ಇಮ್ಯಾಜಿನ್ ಅಷ್ಟು ಡೆಪ್ತ್ ಇರುತ್ತೆ.
Oh my god, oh my god.
ಹಾಂ, ಅಂಥ ಕೆರೆಗಳು ಲೇಕ್ ವಿಕ್ಟೋರಿಯಾ ಅಂತ ಕೆರೆ.
Okay. ಹಾ.
ಸೊ ಮೂರು ದೇಶಗಳನ್ನ ಕವರ್ ಮಾಡುತ್ತೆ.
ಇದನ್ನ ನೋಡ್ಬೇಕು ಅನ್ನೋ ಆಸೆ ಇದೆಯಾ ನಿಮ್ಗೆ?
ನಂಗೆ ತುಂಬ ಆಸೆ ಇದೆ.
<laughs>
ಆ್ಯಕ್ಚುಲಿ ಅಲ್ಲಿ ಒಬ್ಬರು ಡೇವಿಡ್ ಅಂತಿದ್ದಾರೆ, ಅವರು ಸುಮಾರು ಸತಿ ಕರೆದಿದ್ದಾರೆ.
ಹಾ. ಹಾ.
ಸ್ವಲ್ಪ ನಾನು ಇಲ್ಲಿ ಇದರಲ್ಲೇ ಬ್ಯುಸಿ ಆಗ್ಬಿಟ್ಟು, ಬಟ್ ಒಂದಲ್ಲ ಒಂದು ದಿವಸ ಇಷ್ಟರಲ್ಲೇ ಆ ಲೇಕನ್ನು ಹೋಗಿ, ಬಟ್ ನೀವು ಲೆಕ್ಕ ಹಾಕೊಳ್ಳಿ, ಆ ಲೇಕ್ ಬರೀ ವಾಕಿಂಗ್ ಟ್ರ್ಯಾಕ್ ಇದೆಯಲ್ಲ ಸುತ್ತ, ಅದನ್ನು ಪೆರಿಫೆರಿ ತಿರ್ಗಕ್ಕೆ ಮೂರು ವೀಸಾ ಬೇಕು ನಿಮಗೆ.
ಹಾ. <laughs> ಕರೆಕ್ಟು. True, true, true.
ಮೂರು ವೀಸಾ ತೊಗೊಂಡು ಹೋಗ್ಬೇಕು, ಮೇ ಬಿ ಒಂದು ತಿಂಗಳು ಬೇಕಾಗತ್ತೆ ಅನ್ಸುತ್ತೆ ಟ್ರಾವೆಲ್ ಮಾಡೋಕ್ಕೆ.
ಹಾ. ನಿಜ, ನಿಜ. ಮೈ ಗಾಡ್.
ಇನ್ಫ್ಯಾಕ್ಟ್ ನೋಡಿ, ಲೇಕ್ ವಿಕ್ಟೋರಿಯಾ ಅಂತದ್ದು ಅದು ಇನ್ನೂ ಬೆಟರ್ ಕಂಡೀಷನಲ್ಲೇ ಇದೆ ಲೇಕು, ಅಲ್ವಾ?
ಹ್ಮ್.
ಅದಕ್ಕೆ ಈ ಆ್ಯಕ್ಟಿವಿಸ್ಟ್ ಇದ್ದಾರಲ್ಲ, ಅವ್ರ ಕನಸು ಏನಂದರೆ ಈ ಲೇಕನ್ನು ಇನ್ನೂ ಎನ್ಹ್ಯಾನ್ಸ್ ಮಾಡ್ಬೇಕು, ಇನ್ನೂ ಚೆನ್ನಾಗಿ ಮಾಡ್ಬೇಕು ನಾವು ಹಂಗಂತಾರೆ.
ಹ್ಮ್. <chuckles> ಹಾ.
ನಾನು ಆ್ಯಕ್ಚುಲಿ ಫಸ್ಟ್ ಕೆರೆ ಮಾಡಿದಾಗ ನಾನು ಏನು ಕೂಡ ಬೆಂಗಳೂರು ಒಂದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಕೆರೆ ಮಾಡೋಣ ಹಂಗೆ ಹಿಂಗೆ ಅಂದ್ಕೊಂಡು, ನಂದು ಏನಾದರೂ ಸ್ವಲ್ಪ ಶೆಡ್ಯೂಲ್ ಎಕ್ಸ್ಟೆಂಡ್ ಆಗಿ ಎಕ್ಸ್ಪ್ಯಾಂಡ್ ಆಗಿದ್ರೆ ಆ ಥರ ವ್ಯಕ್ತಿಗಳಿಂದ ಅವರು ಇಡೀ ಲೇಕ್ ವಿಕ್ಟೋರಿಯಾನೇ ಮಾಡೋಣ ಅಂತ ಇದ್ದಾರೆ ಅಂದರೆ ಅಟ್ಲೀಸ್ಟ್ ನಾವು ಇಂಡಿಯಾದ ಒಂದು ಸ್ಟೇಟಲ್ಲಿ ಮಾಡಬಾರ್ದ ಅಂತ ಈ ಥರ ಶುರುವಾಗಿರೋದು.
ಹ್ಮ್. ಹ್ಮ್. ವಾವ್! ಅಲ್ವಾ? ಹೌದು.
ಅಂಥ ಕೆರೆಗಳು ಇದ್ದಾವೆ ನಮ್ಮ ಹತ್ರ.